ಪುರುಷೋತ್ತಮನ ಮಹೋನ್ನತ ಮಹೋತ್ಸವ, ಹಳ್ಳಿ ಹಳ್ಳಿಯಲ್ಲೂ ರಾಮಜಪ, ಅಯೋಧ್ಯ ಯಾತ್ರೆ, ಕರ್ನಾಟಕದ ನಂಟು ನಮನ. ನ್ಯೂಸ್ 18ನಲ್ಲಿ ಸರಣಿ ವರದಿಗಳು, ಎಲ್ಲೆಲ್ಲೂ ರಾಮ. News18 ವಿಶೇಷ. ಅಯೋಧ್ಯೆಗೂ ಕರುನಾಡಿಗೂ ಇದೀಗ ಭಾವನಾತ್ಮಕ ನಂಟು. ಅಯೋಧ್ಯೆ ರಾಮ ಮಂದಿರದ ಬಾಲರಾಮನ ಸೃಷ್ಟಿಕರ್ತ ಕನ್ನಡಿಗ ಮೈಸೂರಿನ ಅರುಣ್ ಯೋಗಿರಾಜ್. ಕರುನಾಡಿನ ಶಿಲ್ಪಿಯಿಂದಾಗಿ ಇದೀಗ ಅಯೋಧ್ಯೆಯಲ್ಲಿ ಕನ್ನಡಿಗರದ್ದೇ ಹೆಮ್ಮೆ.
ಇದು ಮೈಸೂರಿನ ಕಶ್ಯಪ ಶಿಲ್ಪ ಕಲಾನಿಕೇತನ. ಶಿಲ್ಪಗಳ ಕೆತ್ತನೆಯೇ ಈ ಮನೆತನದ ಕಾಯಕ. ಮನೆ ತುಂಬ, ಮನೆಯ ಆವರಣದಲ್ಲಿ ಎಲ್ಲಿ ನೋಡಿದ್ರು ಬರೀ ಮೂರ್ತಿಗಳೇ. ಇಲ್ಲಿನ ಕೆತ್ತನೆಗಳು ಬರೀ ಕಲ್ಲಲ್ಲ, ಭಾವನಾತ್ಮಕ ಮೂರ್ತಿಗಳಾಗ್ತವೆ. ತಲೆತಲಾಂತರಗಳಿಂದಲೂ ಈ ಕುಟುಂಬಕ್ಕೆ ಮೂರ್ತಿ ಕೆತ್ತನೆಯೇ ವೃತ್ತಿ ಪ್ರವೃತ್ತಿ. ಕಶ್ಯಪ ಶಿಲ್ಪ ಕಲಾನಿಕೇತನದ ಇಂದಿನ ತಲೆಮಾರಿನ ಶಿಲ್ಪಿಯೇ ಅರುಣ್ ಯೋಗಿರಾಜ್. ಕೇದಾರನಾಥದ ಆದಿಶಂಕರಾಚಾರ್ಯ, ದೆಹಲಿಯ ಇಂಡಿಯಾ ಗೇಟ್ ಬಳಿಯ ಸುಭಾಷ್ ಚಂದ್ರ ಬೋಸ್, ಇದೀಗ ವಿಶ್ವ ಹಿಂದೂಗಳ ಹೃದಯದಲ್ಲಿ ನೆಲೆಸಲಿರುವ ಅಯೋಧ್ಯೆಯ ಬಾಲರಾಮನ ಮೂರ್ತಿಯ ವಿಗ್ರಹ ರೂಪಿಸಿ ರಾಜ್ಯಕ್ಕೆ ಶ್ರೇಷ್ಠ ಕೀರ್ತಿ ತಂದವರು ಶಿಲ್ಪಿ ಯೋಗಿರಾಜ್. ಅರುಣ್ ಯೋಗಿರಾಜ್ ಅವರ ಕೆತ್ತನೆಗಳು ಅಪರೂಪದಲ್ಲೇ ಅಪರೂಪ. ಸಿದ್ಧಗಂಗಾ ಶ್ರೀಗಳ ಮೂರ್ತಿ, 20 ವರ್ಷಗಳ ಹಿಂದೆ ಕೆತ್ತಿದ ರಾಜರಾಜೇಶ್ವರಿ ಮೂರ್ತಿ, ಆನಂದ ತಾಂಡವ ಮೂರ್ತಿಗಳು ಯೋಗಿರಾಜ್ ಕೈಚಳಕಕ್ಕೆ ಸಾಕ್ಷಿ. HD ಕೋಟೆಯ ಗ್ರಾಮವೊಂದರಲ್ಲಿ ದೊರೆತ ಕೃಷ್ಣಶಿಲೆಯಿಂದ ನಿರ್ಮಾಣವಾದ ಬಾಲರಾಮನ ಮೂರ್ತಿಯಿಂದ ಕರುನಾಡಿಗೆ ಹೆಮ್ಮೆ ತಂದವರು ಅರುಣ್ ಯೋಗಿರಾಜ್.
ತುಂಬಾನೇ ಸಂತೋಷ ಆಗ್ತಾ ಇದೆ. ಮತ್ತೆ ಇಡೀ ಕರ್ನಾಟಕಕ್ಕೆ ಹೆಮ್ಮೆ ತರಂತ ಕೆಲಸ ಮಾಡಿದ್ದಾನೆ ನನ್ನ ಮಗ. ಚಿಕ್ಕ ವಯಸ್ಸಿಂದನೂ ಅವನು ಡ್ರಾಯಿಂಗ್ ಅಂತ ತುಂಬಾ ಇಷ್ಟ. ಅವ್ನು ಮತ್ತೆ ಇದನ್ನ ಮಾಡಿ ಇಡೀ ದೇಶ ನೋಡ್ಬೇಕಣಮ್ಮ ಅಂತ ಭಾವುಕರಾಗಿ ಅವನು ರಾಮನ ವಿಗ್ರಹವನ್ನು ಬುಕ್ಕೆಲ್ಲ ಓದಿ ಸ್ಟಡಿ ಮಾಡ್ಕೊಳ್ಳೋನು, ಓದಿ ಅವೆಲ್ಲ ಕಲ್ಪನೆ ಅವನಿಗೆ ತುಂಬಾನೇ. ಅಮ್ಮ ನಾನು ರಾಮನಂತೂ ನೋಡಿಲ್ಲ ಅಂದರೆ ನಾನು ತುಂಬಾನೇ ನನಗೆ ಒಂಥರ ಕನ್ಸಲ್ಲಿ ಬಂದು ಹೇಳೋದಂಗೆ, ಒಂಥರ ಮಾಡ್ದಂಗೆ ಈ ಥರ ಈ ಶಂಕರಾಚಾರ್ಯರು ಮಾಡೋಗ್ಲಂಗೆ ಅಮ್ಮ ನನಗೆ ಗೊತ್ತಿಲ್ಲ ಇವೆಲ್ಲ ಒಪ್ಕೊ ಇದು ಮಾಡ್ತೀಯಲ್ಲಪ್ಪ ಅಂದ್ರಮ್ಮ ಸುಮ್ಮನೆ ಇದ್ಬಿಡಿ ಅಮ್ಮ ನೀವು, ನನ್ನ ಇದ್ರ ತಕ್ಕಂತೆ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ.
ಕೆಲ್ಸದ ಬಗ್ಗೆ ಬೇರೆ ಮಾತೇ ಇಲ್ಲ. ಮಕ್ಳು, ಹೆಂಡತಿ, ಮನೆ, ತಾಯಿ ಎಲ್ಲರನ್ನೂ ಬಿಟ್ಟು ಅವ್ರು 6 ತಿಂಗಳು ಅಲ್ಲಿ ಅವ್ರದ್ದೊಂದು ವನವಾಸದಲ್ಲಿ ರಾಮನ್ ಸೃಷ್ಟಿ ಮಾಡ್ಬಿಟ್ಟಿದ್ದಾರೆ.
ಮನೇಲೆಲ್ಲ ರಾಮನ್ ಬಗ್ಗೆ ಮಾತಾಡ್ತಿದ್ರ?
ಅವ್ರು ಏನೇ ಮಾಡಿದ್ರು ಅವ್ರದ್ದು 100%, ಯಾವ ರೆಸ್ಪಾನ್ಸಿಬಿಲಿಟಿ ತಗೊಂಡ್ರು ಅವರು ಎಲ್ಲ ರೆಸ್ಪಾನ್ಸಿಬಿಲಿಟಿನೂ ಫುಲ್ಫಿಲ್ ಮಾಡಿದ್ದಾರೆ.
ಎಲ್ಲರೂ ಮಾತಾಡ್ತಿದಾರೆ ಪಾಪ ಪಾಪ ಅಂತ. ಪಪ್ಪನ ಬಗ್ಗೆ ಏನ್ ಹೇಳ್ತೀಯಾ? ಪಪ್ಪ ಬಂದ ತಕ್ಷಣ
ಅಂದ್ರೆ ಅವರು ಮೋದಿ ಸರ್ ಇಂದ ನಮ್ಗೆ ಆಪರ್ಚುನಿಟಿ ಸಿಕ್ಕಿದೆ, ನಮ್ನ ರೆಕಗ್ನೈಸ್ ಮಾಡಿದ್ದಾರೆ.
ಮಾ ಪಪ್ಪನ ಕೆಲಸ ಎಲ್ಲ ನೋಡ್ತೀರಾ ನೀನು?
ನಾವೊಂದ್ ಚಿಕ್ಕ ಭಾರತದ ಚಿಕ್ಕ ಮೂಲೆಯಿಂದ ಬಂದಿದ್ರು ನಮ್ನ ಹುಡುಕಿ ಅವರು ಇಷ್ಟು ದೊಡ್ಡ ಕೆಲಸ ಕೊಟ್ಟಿದ್ದಾರೆ.
ಶಿಲ್ಪಿ ಕೆತ್ತೋದು ಎಲ್ಲ ಹೇಳ್ಕೊಡ್ತಾರೆ. ಓ, ನೀನು ಕಲಿತಿದ್ಯಾ? ಓ, ವೆರಿ ಗುಡ್. ಏನೆಲ್ಲ ಹೇಳ್ಕೊಡ್ತಿದ್ರು ನಿಮ್ಮ ಮಾಮ?
ಇದ್ರಲ್ಲೇ ತೋರಿಸ್ತದೆ ಕಲೆನ ಅವ್ರನ್ನ ಅವರು ಪ್ರೋತ್ಸಾಹ ಮಾಡ್ತಾರೆ. ಅವರು 100% ಕೊಡಂಗೆ ಫ್ರೀಡಮ್ ಕೊಟ್ಟಿದ್ದಾರೆ.
ತರಗಡೆಲ್ಲ ಕೊಡಿಸ್ತಿದ್ರಾ?
ಇದ್ರಲ್ಲಿ ಅವ್ರು ಮಾಡಿರೋದು ಕೆಲಸ ನೀವು 22ನೇ ತಾರೀಕು ನೋಡ್ಬೋದು.
ಈಗ ಡೆಲ್ಲಿಯಿಂದ ಬರ್ತಾರೆ, ಅಯೋಧ್ಯೆಯಿಂದ ಬರ್ತಾರೆ.
ಅರುಣ್ ಅವ್ರದ್ದು ನಾನು ಒಂದೇ ಸತಿ ಫೋನಲ್ಲಿ ನೋಡಿದ್ದು, ನನ್ಗಂತೂ ಕಣ್ ತುಂಬಿಡ್ತು, ದೇವ್ರೇ ಕಾಣಿಸ್ಬಿಟ್ರು.
ಏನಂತ ಹೇಳ್ಬೇಕು? ಮಾಮ ಜೊತೆ ಅಯೋಧ್ಯೆಗೆ ಹೋಗ್ತೀಯಾ? ರಾಮ ಇಷ್ಟನಾ? Thank you.
ಬಾಲರಾಮನ ಕೆತ್ತನೆಯ ಅರುಣ್ ಯೋಗಿರಾಜ ಸಾಧನೆ ಹುಟ್ಟೂರು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಎಂ ಕೆಬ್ಬೆಹುಂಡಿ ಗ್ರಾಮದ ಜನರಿಗೂ ಹೆಮ್ಮೆಯ ವಿಚಾರ. ಸಿಹಿ ಹಂಚಿ ಸಂಭ್ರಮಿಸಿರುವ ಕೆಬ್ಬೆಹುಂಡಿ ಜನ ಖುಷಿ ಪಡ್ತಾರೆ. ಅರುಣ್ ಜೊತೆ ಅಯೋಧ್ಯೆಗೆ ಹೋಗಿದ್ದ ಮತ್ತೋರ್ವ ಶಿಲ್ಪಿ ಚಲುವರಾಜು ಕೂಡ ಹೆಮ್ಮೆ ಪಡುತ್ತಾರೆ.
ನಾನು 4 ತಿಂಗಳು ಕೆಲಸ ಮಾಡಿದ್ದೀನಿ. ಅದರ ಏನು ವರ್ಕ್ ಮಾಡಬೇಕು, ಅದು ಏನು ಸಂತೋಷ ಪಡಿಸ್ಬೇಕು ಅನ್ನೋದು ಒಂದು ಕೆಲಸ ಮಾಡಿ ನಮಗೂ ಒಂದು ಅವಕಾಶ ಸಿಕ್ಕಿ ಇವತ್ತು ಇಡೀ ಕರ್ನಾಟಕ, ಇಡೀ ಇಂಡಿಯಾನ ನೋಡೋ ಅಂಥ ಅವಕಾಶ ಸಿಕ್ಕಿದೆ. ನನಗೂ ತುಂಬ ಸಂತೋಷ ಆಯಿತು. ಕೆಲವು ವರ್ಕ್ ಮಾಡಿದ್ದೀನಿ, ಹೋಗಿದ್ದೀನಿ, ನಾನು ಬಂದಿದ್ದೀನಿ. ಇನ್ನೂ ಹಲವು ಅವಕಾಶಗಳು ನಮಗೆ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ.
ಕರುನಾಡಿನ ಶಿಲ್ಪ ಶಿಲ್ಪಿಯ ಕೈಚಳಕ ಇದೀಗ ಅಯೋಧ್ಯೆಯಲ್ಲಿ ವಿರಾಜಮಾನವಾಗ್ತಿದೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆಯೇ ಸರಿ. Bureau report, News18.
Ayodhya ಶ್ರೀರಾಮನ ಇತಿಹಾಸ, ಪುರಾಣ, ವಿವಾದ, ಕಾನೂನು ಸಮರ, ರಾಜಕೀಯ ಹೀಗೆ ಅಯೋಧ್ಯೆ ಕುರಿತ ಸಂಪೂರ್ಣ ಮಾಹಿತಿಯುಳ್ಳ ವಿಶೇಷ ಕಾರ್ಯಕ್ರಮಗಳು ಪ್ರತಿದಿನ ರಾತ್ರಿ 8:30ಕ್ಕೆ ನಾನು ಅಯೋಧ್ಯೆ ಶೀರ್ಷಿಕೆ ಅಡಿ ಪ್ರಸಾರವಾಗ್ತಿವೆ. ತಪ್ಪದೆ ವೀಕ್ಷಿಸಿ. ಇನ್ನಷ್ಟು ಸುದ್ದಿಗಳನ್ನು ನೋಡೋಣ ಎಕ್ಸ್ಪ್ರೆಸ್ ನ್ಯೂಸ್ನಲ್ಲಿ. ರಾಮ ಪ್ರಾಣ ಪ್ರತಿಷ್ಠಾಪನೆ ದಿನ ಪ್ರಧಾನಿ ಮೋದಿ ಉಪವಾಸ. ಜನವರಿ 22ರಂದು ಇಡೀ ದಿನ ಉಪವಾಸ ಇರಲಿದ್ದಾರೆ ನಮೋ. ಉಪವಾಸದ ಮೂಲಕ ರಾಮನ ಸೇವೆ. ಅಯೋಧ್ಯೆಗೆ ಎಂಟ್ರಿ ಕೊಟ್ಟಿವೆ ಪರಿಸರ ಸ್ನೇಹಿ ವಾಹನಗಳು. ರಾಮ ಮಂದಿರಕ್ಕೆ ತೆರಳುವ ಭಕ್ತರಿಗೆ ಎಲೆಕ್ಟ್ರಿಕ್ ವೆಹಿಕಲ್ ವ್ಯವಸ್ಥೆ. ಉತ್ತರ ಪ್ರದೇಶ ಸರ್ಕಾರದಿಂದ ಸಾರಿಗೆ ಸೇವೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಸೂಪರ್ ಸ್ಟಾರ್ ರಜನಿಕಾಂತ್ಗೆ ಆಹ್ವಾನ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಪರವಾಗಿ ಬಿಜೆಪಿ ಮುಖಂಡ ಅರುಣ್ ಮೂರ್ತಿ ಆಹ್ವಾನ. ಅಯೋಧ್ಯೆ ರಾಮಮಂದಿರ ಉದ್ಘಾಟನೆ ಹಿನ್ನೆಲೆ ಛತ್ತೀಸ್ಗಢ ರಾಜ್ಯಾದ್ಯಂತ ಜನವರಿ 22ರಂದು ಮದ್ಯ ಮಾಂಸ ಮಾರಾಟ ನಿಷೇಧ. ಅಕ್ಕಿ ಗಿರಣಿಗಳಿಂದ 300 ಟನ್ ಅಕ್ಕಿ ಸಂಗ್ರಹಿಸಿ ಅಯೋಧ್ಯೆಗೆ ಕಳುಹಿಸಿದೆ ಸರ್ಕಾರ. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾರೆ News18. ಜಾಲ ನಮ್ಮದು, ಬಲ ನಿಮ್ಮದು.